ಎಷ್ಟು ಕುರ್ಕುರೆ ಆಗಿದೆ ನೋಡಿ.
Hi friends, welcome to Anjali blog. ಹೇಗಿದ್ದೀರ ಎಲ್ಲರೂ? ಚೆನ್ನಾಗಿದ್ದೀರ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ ನೋಡಿ. ಇವತ್ತು ನಾನು ಸಿಂಪಲ್ಲಾಗಿ ಮನೆಯಲ್ಲೇ ಟೀ ಜೊತೆ, ಕಾಫಿ ಜೊತೆ, ಚಹಾ ಜೊತೆ, ಎಲ್ಲದ್ರ ಜೊತೆ ಹಚ್ಕೊಂಡು ತಿನ್ನೋ ಬ್ರೆಡ್ಡು ಇಲ್ಲ ಟೋಸು ಮತ್ತು ಇಲ್ಲಾಂದರೆ ಖಾರಿ ಅಂತಾರಲ್ಲ, ಹೇಗೆ ಮಾಡೋದೆಂದು ತೋರಿಸ್ಕೊಡ್ತೀನಿ ಬನ್ನಿ. ಮನೆಯಲ್ಲೇ ಸಿಂಪಲ್ಲಾಗಿ ಮಾಡೋಣ ಬನ್ನಿ ಫ್ರೆಂಡ್ಸ್. ಎರಡು ಕಪ್ ಮೈದಾ ಹಿಟ್ಟು ತೊಗೊಂಡಿದ್ದೀನಿ ನೋಡಿ, ಚೆನ್ನಾಗಿ ಸೋಸ್ಕೊಂಡು ಇಟ್ಕೊಂಡಿದ್ದೀನಿ. ಎರಡು ಎರಡು ಕಪ್ ತೊಗೊಂಡಿದ್ದೀನಿ, ನಾನ್ನೂರು ಗ್ರಾಮ್ ಆಗುತ್ತೆ. ಎರಡು ಕಪ್ ತೊಗೊಂಡಿದ್ದೀನಿ ನೋಡಿ. ಎರಡು ಸ್ಪೂನ್ ಜೀರಿಗೆ ಹಾಕೋತೀನಿ. ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ಒಂದು ಸರಿ ಈ ಥರ ಟ್ರೈ ಮಾಡಿ ನೋಡಿ, ಮಕ್ಕಳಿಗೂ ಮತ್ತು ದೊಡ್ಡವ್ರಿಗೆ ಎಲ್ರಿಗೂ ಇಷ್ಟ ಆಗುತ್ತೆ. ತುಂಬ ಚೆನ್ನಾಗಾಗುತ್ತೆ, ಟೇಸ್ಟು ಚೆನ್ನಾಗಾಗುತ್ತೆ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು. ಇದರಲ್ಲಿ ನೀವು ಸ್ವಲ್ಪ ಎರಡು ಸ್ಪೂನು ಎಣ್ಣೆ ಹಾಕ್ಕೊಂಡ್ರೂ ನಡೆಯುತ್ತೆ, ಆಪ್ಷನಲ್. ಆದರೆ ನಾನು ಹಾಕಿಲ್ಲ, ಹಾಗೇನೂ ಚೆನ್ನಾಗಾಗುತ್ತೆ ನೋಡಿ. ಇವಾಗ ಚೆನ್ನಾಗಿ ಕಲಿಸ್ಕೋಬೇಕು. ಕಲಿಸ್ಕೊಂಡು ಒಂದು ಹದಿನೈದು ನಿಮಿಷನ ಹದಿನೈದು ನಿಮಿಷ ಬಿಡಬೇಕು ನೋಡಿ ರೆಸ್ಟ್ ಮಾಡಲು.
ಇವಾಗ ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡು ಹದಿನೈದು ನಿಮಿಷ ಮುಚ್ಚಿ ಇಡ್ತೀನಿ ನೋಡಿ ಫ್ರೆಂಡ್ಸ್. ನಾನು ಒನ್ ಟ್ವೆಂಟಿ ಎಮ್ ಎಲ್ ನೀರು ತೊಗೊಂಡಿದ್ದೆ, ಇನ್ನೊಂದು ಸ್ವಲ್ಪ ಉಳಿದಿದೆ ನೋಡಿ. ಇವಾಗ ಒಂದು ಬಟ್ಟಲು ತೊಗೊಂಡು ಅದಕ್ಕೆ ಐದು ಸ್ಪೂನ್ ತುಪ್ಪ ಹಾಕೋತಾ ಇದ್ದೀನಿ ನೋಡಿ. ತುಪ್ಪ ಹಾಕ್ಕೊಂಡು ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಕಾರ್ನ್ಫ್ಲೋರ್ ಇಲ್ಲ ಅಂದರೆ ಮೈದಾನೂ ತೊಗೋಬೋದು, ಆಪ್ಷನಲ್. ಆದರೆ ನನ್ನ ಹತ್ರ ಕಾರ್ನ್ಫ್ಲೋರ್ ಇತ್ತು, ಅದಕ್ಕೆ ಎರಡು ಸ್ಪೂನ್ ಕಾರ್ನ್ಫ್ಲೋರ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ನೋಡಿ. ಚೆನ್ನಾಗಿ ಕಲಿಸ್ಕೊಂಡು ಸೈಡಲ್ಲಿ ಇಟ್ಕೋಬೇಕು. ತುಂಬ ಈಸಿ, ತು ಸಾಮಾನು ತುಂಬ ಬೇಕಾಗಲ್ಲ, ಒಂದು ನಾಲ್ಕು ಸಾಮಾನು ಆದರೆ ಸಾಕು, ಬೇಗನೆ ಆಗುತ್ತೆ. ಟೇಸ್ಟು ತುಂಬ ಚೆನ್ನಾಗಿರುತ್ತೆ, ಟೀ ಜೊತೆ ಎಲ್ಲದ್ರ ಜೊತೆ ತುಂಬ ಚೆನ್ನಾಗಿ ಹತ್ತುತ್ತೆ ನೋಡಿ. ಇವಾಗ ಒಂದು ಹದಿನೈದು ನಿಮಿಷ ರೆಸ್ಟ್ ಮಾಡಲು ಇಟ್ಟಿದ್ದೀನಲ್ಲ, ಹದಿನೈದು ನಿಮಿಷ ಆದಮೇಲೆ ಈ ಥರ ಕಟ್ ಮಾಡ್ಕೋತಾ ಇದ್ದೀನಿ ನೋಡಿ. ನಾನು ಐದು ಉಳ್ಳೆ ಮಾಡ್ಕೋತಾ ಇದ್ದೀನಿ. ನೀವು ಬೇಕಾದರೆ ಮೂರು ಆದರೂ ಸಾಕು. ನಾನು ಎರಡು ಸರಿ ಐದು ಉಳ್ಳೆ ಮಾಡ್ಕೊಂಡಿದ್ದೀನಿ. ಐದು ಉಳ್ಳೆ ಮಾಡಿಕೊಂಡು ಇವಾಗ ನೋಡಿ ಚಪಾತಿ ಲಟ್ಟಿಸ್ದಂಗೆ ತೆಳ್ಳಗೆ ಲಟ್ಟಿಸ್ಕೋಬೇಕು. ತುಂಬ ಚೆನ್ನಾಗಾಗುತ್ತೆ. ಒಂದು ಸರಿ ಈ ಥರನೂ ಟ್ರೈ ಮಾಡಿ ನೋಡಿ. ಮನೆಯಲ್ಲೇ ಖಾರಿ ಮಾಡಿ ಮಕ್ಕಳಿಗೆ ಟೀ ಜೊತೆ ಇಲ್ಲ ಅಂದರೆ ಹಾಲು ಜೊತೆ ಏನಾದರೂ ಕೊಡಿ, ತುಂಬ ಚೆನ್ನಾಗಿ ಟೇಸ್ಟ್ ಇರುತ್ತೆ. ಜೀರಿಗೆ ಅದು ಹಾಕಿರ್ತೀವಿ. ನೀವು ಬೇಕಾದರೆ ಓಮ್ ಕಾಳು ಇಲ್ಲ ಅಂದರೆ ಅಜ್ವಾನ್ ಅಂತಾರಲ್ಲ, ಅದು ಹಾಕಿ ಕೊಟ್ಟು ಹಾಕಿ ನಾದಿ ಮಾಡಿದ್ರು ಚೆನ್ನಾಗಾಗುತ್ತೆ. ಇವಾಗ ನೋಡಿ ಎಲ್ಲ ತೆಳ್ಳಗೆ ಲಟ್ಟಿಸ್ಕೊಂಡ್ಮೇಲೆ ಅದ್ರ ಮೇಲೆ ನಾನು ತುಪ್ಪ ಮತ್ತು ಕಾರ್ನ್ಫ್ಲೋರ್ ಹಾಕಿಟ್ಟಿದ್ದೀನಲ್ಲ, ಅದು ಚೆನ್ನಾಗಿ ಎಲ್ಲ ಕಡೆ ಒರೆಸ್ಕೋಬೇಕು ನೋಡಿ. ಕೈಲಿಂದ ಚೆನ್ನಾಗಿ ಎಲ್ಲ ಕಡೆ ಒರೆಸ್ಕೊಂಡಿದ್ದೀನಿ. ನಾನು ಎಲ್ಲ ಉಳ್ಳೆ ಮಾಡ್ಕೊಂಡಿದ್ದೀನಲ್ಲ, ಅದು ಎಲ್ಲ ಚಪಾತಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನಾನು ಒಂದೇ ಚಪಾತಿ ತೋರಿಸಿದ್ದೀನಿ ನಿಮಗೆ. ನೀವು ಅಷ್ಟು ಉಳ್ಳೆ ಮಾಡ್ಕೊಂಡಿರೋದು ಚಪಾತಿ ಮಾಡ್ಕೊಂಡು ಸೈಡಲ್ಲಿ ಎತ್ತಿಟ್ಕೋಬೇಕು. ಅದ್ರ ಮೇಲೆ ಒಂದೊಂದ್ರ ಮೇಲೆ ಹಾಕಿ ನಾವು ತುಪ್ಪ ಕಾರ್ನ್ಫ್ಲೋರ್ ಕಲಸಿಟ್ಕೊಂಡಿದ್ದೀವಲ್ಲ, ಅದ್ರ ಮೇಲೆ ಸ್ಪ್ರೆಡ್ ಮಾಡ್ಕೋತಾ ಹೋಗಬೇಕು ನೋಡಿ. ಇವಾಗ ಮತ್ತೊಂದು ಚಪಾತಿ ಹಾಕೋತೀನಿ. ಮೂರು ಚಪಾತಿ ಹಾಕ್ಕೊಂಡು ಎಲ್ಲ ಚೆನ್ನಾಗಿ ಹಚ್ಕೋಬೇಕು ನೋಡಿ. ನೋಡಿ ಹಚ್ಕೋತಾ ಇದ್ದೀನಿ ನೋಡಿ. ಈ ಥರ ಚೆನ್ನಾಗಿ ಹಚ್ಕೊಳ್ಳಿ ಫ್ರೆಂಡ್ಸ್, ಎಲ್ಲ ಕಡೆ ಚೆನ್ನಾಗಿ ಸ್ಪ್ರೆಡ್ ಆಗಬೇಕು ನೋಡಿ. ಇವಾಗ ಮೂರು ಚಪಾತಿಲಿಂದ ನಾನು ಒಂದು ಇದು ಉಳ್ಳೆ ಇದು ಮಾಡ್ತೀನಿ ನೋಡಿ. ಮೂರು ಚಪಾತಿ ಹಾಕ್ಕೊಂಡಿದ್ದೀನಿ. ಮತ್ತು ಈ ಥರ ಮಡ್ಚ್ಕೋಬೇಕು. ಮಡ್ಚ್ಕೊಂಡು ಮತ್ತೆ ಮೇಲ್ಗಡೆ ಸ್ವಲ್ಪ ಹಚ್ಕೋಬೇಕು ನೋಡಿ. ಹಚ್ಕೊಂಡು ಮತ್ತೆ ಈ ಕಡೆ ಮತ್ತೆ ಮಡ್ಚ್ಕೋಬೇಕು. ಇವಾಗೇನು ಹಚ್ಕೊಂಬ ಅವಶ್ಯಕತೆ ಇಲ್ಲ. ಇವಾಗ ಮತ್ತೆ ಆ ಕಡೆ ಸೈಡಿಂದ ಮಡ್ಚ್ಕೋತಾ ಇದ್ದೀನಿ. ಈ ಕಡೆ ಸೈಡಿಂದ ಮಡ್ಚ್ಕೊಂಡು ಈ ಥರ ಒಂದು ಬ್ಯಾಟರ್ ಮತ್ತು ಅಂತೀರಲ್ಲ, ಅದು ಮಾಡ್ಕೊಂಡು ಇಟ್ಕೋಬೇಕು. ಈ ಥರ ಮಾಡಿಕೊಂಡು ಒಂದು ಹದಿನೈದು ನಿಮಿಷ ಫ್ರಿಜ್ಜಲ್ಲಿ ಇಡಬೇಕಿದು. ಒಂದು ಪ್ಲೇಟಲ್ಲಿಟ್ಟು ಹದಿನೈದು ನಿಮಿಷ ಫ್ರಿಜ್ಜಲ್ಲಿ ಇಡ್ತೀನಿ ನೋಡಿ. ಇವಾಗ ನಾನು ಈ ಥರನೇ ಅದು ಇನ್ನೂ ಎರಡು ಉಳ್ಳೆ ಇಟ್ಟಿದ್ದೀನಲ್ಲ, ಅದನ್ನು ಮಾಡ್ಕೊಂಡು ಇಟ್ಕೊಂಡೆ ನಾನು. ಎರಡು ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ಇವಾಗ ಬನ್ನಿ ಈ ಕಡೆ ಒಂದು ಪಾತ್ರೆ ತೊಗೊಂಡು ಕರ್ಗಿಸ್ಬೇಕಲ್ಲ ನಾವು. ಕರ್ಗಿಸೋಕೆ ಎಷ್ಟು ಎಣ್ಣೆ ಬೇಕು ನೋಡಿ ಅಷ್ಟು ನೋಡಿ ಕಾಯಲು ಬಿಟ್ಟಿದ್ದೀನಿ ಲೋ ಫ್ಲೇಮಲ್ಲಿ. ಇವಾಗ ನೋಡಿ ಹದಿನೈದು ನಿಮಿಷ ಆಯಿತು. ಹದಿನೈದು ನಿಮಿಷ ಆದಮೇಲೆ ಹಿಟ್ಟು ತಕ್ಕೊಂಡು ಇವಾಗ ನೋಡಿ ಲಟ್ಟಿಸ್ಕೋಬೇಕು. ಜಾಸ್ತಿ ಜೋರು ಹಾಕು ಲಟ್ಟಿಸ್ಬಾರ್ದು, ಅಷ್ಟೇ ಮೀಡಿಯಮ್ ಏನಂತೀರ ಮೇಲ್ಮೇಲೆ ಲಟ್ಟಿಸ್ಕೋತಾ ಲಟ್ಟಿಸ್ಬೇಕು ನೋಡಿ. ನೋಡಿ ಇವಾಗ ಲಟ್ಟಿಸ್ಕೋತಾ ಇದ್ದೀನಿ. ತುಂಬ ತೆಳ್ಳಗೂ ಮಾಡ್ಕೋಬಾರ್ದು ಮತ್ತು ದಪ್ಪನೂ ಇರಬಾರ್ದು, ಅಷ್ಟೇ ಮೀಡಿಯಮ್ ಆಗಿ ಮಾಡ್ಕೋಬೇಕು ನೋಡಿ. ನಾನು ಇವಾಗ ತೋರಿಸ್ತೀನಿ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಾಯಿತು. ನಮ್ಮ ಮನೇಲೆಲ್ಲ ಇಷ್ಟಪಟ್ಟರು. ನನ್ನ ಮಕ್ಕಳು ಸ್ಟೋರ್ ಮಾಡು ಇಡ್ಬೋದು, ಒಂದು ಕವರಲ್ಲಿ ಹಾಕಿ ಎಂಟು ದಿನ ಆದರೂ ಏನಾಗಲ್ಲ, ಎಂಟು ದಿನ ತಿಂಗಳಾದರೂ ಏನಾಗಲ್ಲ, ತುಂಬ ಚೆನ್ನಾಗಿರುತ್ತೆ. ಹೊರಗಡೆಯಿಂದ ಹೋಗಿ ನಾವು ಟೋಸ್ ಎಲ್ಲ ತಂದು ಮಕ್ಕಳಿಗೆ ಹಾಲು ಜೊತೆ ಮತ್ತು ಚಹಾ ಜೊತೆ ಕೊಡೋಕ್ಕಿಂತ ಈ ಥರ ಮನೆಯಲ್ಲೇ ಯಾವಾಗ ಖಾಲಿ ಆಗುತ್ತೆ ನೋಡಿ ಆವಾಗ ಸ್ವಲ್ಪ ಸ್ವಲ್ಪ ಮಾಡಿ ಸ್ಟೋರ್ ಮಾಡಿಟ್ಟರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಇವಾಗ ನಾನು ಎಲ್ಲ ಚಪಾತಿ ರೆಡಿ ಮಾಡಿಕೊಂಡೆ. ರೆಡಿ ಮಾಡಿಕೊಂಡು ಕಟ್ ಮಾಡ್ಕೋತಾ ಇದ್ದೀನಿ ನೋಡಿ. ಖಾರಿ ಸೇಪ್ ಮತ್ತು ಟೋಸು ಏನಂತೀರ ಆ ಥರ ಇಷ್ಟು ತೆಳ್ಳಗೆ ಮಾಡ್ಕೊಂಡಿದ್ದೀನಿ ನೋಡಿ. ಇವಾಗ ಎಣ್ಣೆ ಕಾಯ್ದಿದೆ, ಎಣ್ಣೆಯಲ್ಲಿ ಒಂದೊಂದೇ ಬಿಡೋಣ ನೋಡಿ. ಎಣ್ಣೆ ಕಾಯ್ದ ಮೇಲೆ ಒಂದೊಂದೇ ಹಾಕ್ಕೋಬೇಕು ನೋಡಿ. ಹಾಕ್ಕೊಂಡು ಕರಗಿಸ್ಕೋಬೇಕು ಎರಡು ಮಗ್ಗಲು ಚೆನ್ನಾಗಿ. ಮತ್ತು ನಾವು ಜೀರಿಗೆ ಎಲ್ಲ ಹಾಕಿ ನೋಡಿವಲ್ಲ, ತುಂಬ ಚೆನ್ನಾಗಾಗುತ್ತೆ ಟೇಸ್ಟು.
ಬೇಯಬೇಕಿರ್ತೀವಿ ಫ್ರೆಂಡ್ಸ್.
ಹಾಗೇನೂ ತಿನ್ಬೋದು, ಇಲ್ಲ ಅಂದರೆ ಮಕ್ಕಳು ಜಾಮ್ ಜೊತೆನೂ ತಿಂತಾರೆ, ಟೀ ಜೊತೆ ಏನಾದರೂ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಮ್ಮ ಮನೇಲಂತೂ ಎಲ್ಲರೂ ತಿಂದರು. ನನಗೂ ಯಾವಾಗ ಯಾವಾಗ ನಮ್ಮ ಹತ್ರ ಆಯಿತು ಅಂದರೆ ನಾನು ಹೊರಗಡೆಯಿಂದ ತರೋದಕ್ಕಿಂತ ಜಾಸ್ತಿ ಮನೆಯಲ್ಲೇ ಮಾಡ್ತೀವಿ. ಮನೆಯಲ್ಲೇ ಮಾಡಿ ಮಕ್ಕಳಿಗೆಲ್ಲ ಎಣ್ಣೆ ಹೊರಗಡೆಯಿಂದ ಎಣ್ಣೆ ಹೇಗಿರುತ್ತೋ ಗೊತ್ತಿಲ್ಲ, ಮನೆಯಲ್ಲಾದರೆ ಫ್ರೆಶ್ ಆಗಿ ಮಾಡಿಕೊಡ್ಬೋದು. ಅವಾಗಿಂದ ಅವಾಗೆ ಮಾಡಿಕೊಟ್ಟು ತಿಂದರೂ ಚೆನ್ನಾಗಿರುತ್ತೆ ನೋಡಿ. ಎಷ್ಟು ಚೆನ್ನಾಗಿ ಖಾರಿ ಥರ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾಯಿದೆ ನೋಡಿ. ನಾನು ಹೇಳಿದ್ರು ಟ್ರಿಕ್ ಥರ ಈ ಥರ ಮಾಡಿ ತುಂಬ ಚೆನ್ನಾಗಿ ಬರುತ್ತೆ. ಎರಡು ಮಗ್ಳು ಚೆನ್ನಾಗಿ ಕರ್ಗಿಸ್ಕೋಬೇಕು ನೋಡಿ ಫ್ರೆಂಡ್ಸ್. ಮಕ್ಕಳು ಟೇಸ್ಟು ಸೂಪರಾಗಿರುತ್ತೆ, ಹಾಗೇನೂ ತಿನ್ಬೋದು. ನಾನು ಕರ್ಗಿಸ್ತಾ ಇದ್ದೆ, ನನ್ನ ಮಗನೂ ಹಾಗೆ ಬಂದು ಕೇಳಿ ಕೇಳಿ ತೊಗೊಂಡು ತಿಂತಾಯಿದ್ನು. ಹೀಗೆ ಮಕ್ಕಳು ಆಡ್ಕೋತಾ ಕೈಯಲ್ಲಿ ಕೊಟ್ಟರೆ ತಿಂತಾರೆ. ನೀವು ಟೀ ಜೊತೆನೇ ಕೊಡಬೇಕಂತಿಲ್ಲ, ಹಾಗೇನೂ ತಿಂತಾರೆ, ಟೇಸ್ಟು ಚೆನ್ನಾಗಿರುತ್ತೆ ನೋಡಿ. ನೀವು ಸ್ವಲ್ಪ ಅಜ್ವೇನು ಬೇಕಾದರೂ ಹಾಕ್ಕೊಳ್ಳಿ, ನಾನು ಜೀರಿಗೆನೇ ಹಾಕ್ಕೊಂಡಿದ್ದೀನಿ ನೋಡಿ.
ನೋಡಿ ಇವಾಗ ಎಲ್ಲ ನಾನು ಕರಗಿಸ್ಕೊಂಡು ತೋರಿಸ್ತೀನಿ ನಿಮಗೆ. ನೋಡಿ ಈ ಥರ ಕರಗಿಸ್ಕೊಂಡಿದ್ದೀನಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಕ್ರಿಸ್ಪಿಯಾಗಿ ಬರುತ್ತೆ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ನಾನೆಲ್ಲ ಕರಗಿಸ್ಮೇಲೆ ತೆಕ್ಕೋತಾ ಇದ್ದೀನಿ. ಮತ್ತು ನಾನು ಟೀ ಮಾಡ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಟೀ ಮಾಡಿಕೊಂಡು ಅದ್ರ ಜೊತೆ ತಿಂತೀವಿ ನಾವು ಇವಾಗ ಎಲ್ಲರೂ. ತುಂಬ ಚೆನ್ನಾಗಿರುತ್ತೆ. ಒಂದು ಸರಿನಾದರೂ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ನಾನು ಹೇಳಿದ್ಕಿಂತ ನೀವು ಒಂದು ಸರಿ ಟ್ರೈ ಮಾಡಿ ನೋಡಿದ್ರೆ ಮತ್ತೆ ನೀವೇ ಮಾಡ್ತೀರಾ ನೋಡಿ ಫ್ರೆಂಡ್ಸ್. ಇವಾಗ ನೋಡಿ ಇಷ್ಟು ರೆಡಿಯಾಗಿದೆ. ಫೈನಲ್ ರಿಸಲ್ಟ್ ಹೀಗಿದೆ. ಸ್ವಲ್ಪ ಎಣ್ಣೆ ಇರುತ್ತೆ, ಸ್ವಲ್ಪ ಇವಾಗಲೇ ಮಾಡಿದ್ದೀನಲ್ಲ, ಸ್ವಲ್ಪ ಎಣ್ಣೆ ಕಾಣಿಸುತ್ತೆ. ಒಂದು ಕವರ್ ಮೇಲೆ ಹಾಕಿ ಎಣ್ಣೆ ಎಲ್ಲ ಇದು ಆದಮೇಲೆ ಒಂದು ಪ್ಲಾಸ್ಟಿಕಲ್ಲಿ ಹಾಕಿ ಸ್ಟೋರ್ ಮಾಡಿ ಇಡಿ ಫ್ರೆಂಡ್ಸ್. ನೋಡಿ ಇವಾಗ ನಾವು ಟೀ ಜೊತೆ ತಿಂತಾ ಇದ್ದೀವಿ. ತುಂಬ ಚೆನ್ನಾಗಾಗುತ್ತೆ, ಒಂದು ಸರಿ ಟ್ರೈ ಮಾಡಿ ನೋಡಿ. I hope ನಿಮಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ಸ್, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.